OBC Morcha ಅಂತ ಬಂದಾಗ ಪೇರೆಂಟ್ ಬಾಡಿಕಿನ್ನ ದೊಡ್ಡದಾಗಿರುತ್ತೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿನೂ ಜಾಸ್ತಿ ಇರುತ್ತೆ. ನಾವೆಲ್ಲ OBC ಮೋರ್ಚಾಗೆ OBC commission ಅಂತ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದರು. OBC ಅವ್ರನ್ನ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿನೇ. OBC ಅವರು ಮಕ್ಕಳು ಇಂಜಿನಿಯರ್ಗಳಾಗಬೇಕು, ಡಾಕ್ಟರ್ಗಳಾಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಆ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ, ಯಡಿಯೂರಪ್ಪನವ್ರ ಸರ್ಕಾರ. ಅದನ್ನು ಕಿತ್ತಾಕಿರ್ತಕ್ಕಂಥದ್ದು ಮೊಯ್ಲಿಯವರು. ಬಲ್ಜಿಗ ಅಭಿವೃದ್ಧಿ ನಿಗಮ ಇರ್ಬೋದು, ಯೋಗಿ ನಾರಾಯಣ ಅಧ್ಯಯನ ಕೇಂದ್ರ ಇರ್ಬೋದು, ಪ್ರತಿಯೊಂದು OBC ಮೋರ್ಚಾಗಳಲ್ಲಿ ಅದನ್ನು ಅಭಿವೃದ್ಧಿ ಸೊಸೈಟಿಗಳನ್ನು ಇನ್ನೊಂದನ್ನು ಮತ್ತೊಂದು ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. 60 ವರ್ಷ ಈ ದೇಶದಲ್ಲಿದ್ದಂಥ Congress party OBC, SC, ST ಮತ್ತು ಮೈನಾರಿಟಿ ಅವ್ರನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡ್ರೆ ವಿನಃ ಅವ್ರಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳನ್ನು ಮಾಡಿಲ್ಲ. ಅವ್ರೇನಾದ್ರು ಅನುಕೂಲಗಳು ಮಾಡಿದರೆ ಇವತ್ತು ದೇಶದಲ್ಲಿ 40 ಸೀಟ್ ಇದೆ, ಈ ಬಾರಿ ಚುನಾವಣೆಯಲ್ಲಿ 20 ಸೀಟ್ಗೆ ಹೋಗುತ್ತದೆ. ಕಳೆದ ಬಾರಿನೇ ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದಕ್ಕೆ ಅವ್ರಿಗೆ ಸರಿಯಾದಂಥ ಸಂಖ್ಯೆ ಇರಲಿಲ್ಲ, ಈ ಬಾರಿ ಅದಕ್ಕಿಂತ ಕಡಿಮೆ ಆಗುತ್ತೆ. ಅದು ಕಡಿಮೆ ಆಗ್ಬೇಕಂದ್ರೆ ನಾವು ಇಡೀ ದೇಶದಲ್ಲಿರ್ತಕ್ಕಂಥವ್ರು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಎಲ್ಲ OBC ಮೋರ್ಚಾದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇನಿದ್ದೀರಿ, NDA ಮೈತ್ರಿಕೂಟದ ಅಭ್ಯರ್ಥಿ ಏನು ಮಲ್ಲೇಶ್ ಬಾಬು ಅವರು ಇವಾಗ ಚುನಾವಣೆಗೆ ನಿಂತಿದ್ದಾರೆ. ಸುಮಾರು ಜನಕ್ಕೆ ನಮಗೆ ಸಿಂಬಲ್ ಸಿಗ್ಬೇಕಾಗಿತ್ತು ಅಂತೇಳಿ ಆಸೆ ಇದೆ, ನನಗೂ ಆಸೆ ಇದೆ. ಆದರೆ ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆ ನಾವು ಬದ್ಧರಾಗಿರ್ಬೇಕು. ನನಗೇನು 75 ವರ್ಷ ಏನು ವಯಸ್ಸಾಗಿಲ್ಲ, ಇನ್ನೂ 25 ವರ್ಷ ರಾಜಕಾರಣ ಮಾಡ್ತೀನಿ ನಾನು. ಹೈಕಮಾಂಡ್ ಕರೆದು ಮೈತ್ರಿಕೂಟದಲ್ಲಿ ನಾವು ಈ ಥರ ನಿರ್ಧಾರ ತಗೊಂತೀರಿ, ಅವ್ರು ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ತಾ ಇದ್ದಾರೆ, ನೀವು ಅದಕ್ಕೆ ಇದು ಮಾಡ್ರಿ, ನಾವು ನಿಮ್ಮ ಜೊತೆನಾಗ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ನನಗೆ ಉದ್ದೇಶ ಇರತಕ್ಕಂಥದ್ದು, ನಮ್ಮ ಧ್ಯೇಯ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು. ಆ ನಿಟ್ಟಿನಲ್ಲಿ ಯಾವ ತ್ಯಾಗಕ್ಕಾದ್ರೂ ನಾವು ರೆಡಿಯಾಗಿರ್ತೀರಿ. ಅದಕ್ಕೋಸ್ಕರ ಇಲ್ಲಿ ಚೇರ್ಗಳು ಬಿಟ್ಕೊಳಕ್ ರೆಡಿ ಇರಲ್ಲ ಕೆಲವರು. ನಾನು ಮುಂದೆ ಇರ್ಬೇಕು, ನಾನು ಹಿಂದೆ ಇರ್ಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕಂತ ದೊಡ್ಡವ್ರು ಬಂದರೆ, ಸೀನಿಯರ್ ಬಂದರೆ ಅವ್ರಿಗೆ ಬಿಟ್ಕೊಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು MP ಟಿಕೆಟೇ, MP ಸೀಟೇ ಬಿಟ್ಕೊಟ್ಟಿದ್ದೀರಿ. MP ಸೀಟೇ ಬಿಟ್ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವರು ಚುನಾವಣೆ ಸಂದರ್ಭದಲ್ಲಿ ಮೊನ್ನೆ MLA ಎಲೆಕ್ಷನ್ಕ ಯಾರ್ಯಾರು ಎಲ್ಲೆಲ್ಲೆಲ್ಲೆಲ್ಲಿ ಯಾರ್ಯಾರು ಮಾಡಿದ್ರು ಏನೇ ಅಂತ ಅಂತ ನನ್ಗೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳ ಬಗ್ಗೆನೂ ಗೊತ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ 26ನೇ ತಾರೀಕು ಮಾತಾಡ್ತೀನಿ ನಾನು ಅದ್ರ ಬಗ್ಗೆ ಎಲ್ಲ. ಯಾರ್ಯಾರು ಸತ್ಯವಂತರು, ಯಾರ್ಯಾರು ಪುಣ್ಯವಂತರು, ಯಾರ್ಯಾರು ಪಾರ್ಟಿಗೆ ಫೇವರು, ಯಾರ್ಯಾರು ಪಾರ್ಟಿನ ಉದ್ಧಾರ ಮಾಡೋರು, ಯಾರ್ಯಾರು ಪಾರ್ಟಿನ ಹಾಳು ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೇನು ಕೆಲಸ ಮಾಡಿದಿರಿ, ನಮ್ಮಲ್ಲಿ ವೇದಿಕೆ ಮೇಲಿರ್ತಕ್ಕಂಥವ್ರು ಏನು ಕೆಲಸ ಮಾಡಿದಿರಿ, ಯಾರ್ಯಾರಿಗೆ ಏನೇನು ರೆಸ್ಪೆಕ್ಟ್ ಇದೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ನಮ್ಮ ಉದ್ದೇಶ ಇಷ್ಟೇ, ನಾವೆಲ್ಲ OBC ಮೋರ್ಚಾದಲ್ಲಿ ಸೈನಿಕರ ಥರ ಕೆಲಸ ಮಾಡಬೇಕು. ನಾವೇ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರನೇ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಒಂದು ಕಮ್ಯುನಿಟಿನ ಅವ್ರ ಜೊತೆಲಿ ಇಟ್ಕೊಂಡು ನಾವೇನು ಎಸ್ ಸಿಗಳು ಒ ಬಿ ಸಿಗಳು ಇಲ್ವಾ ನಾವಿಲ್ಲಿ? ನನಗೇನು ಓಟ್ ಹಾಕಿಲ್ವಾ ಎಸ್ ಸಿಗಳು ಒ ಬಿ ಸಿಗಳು? ನಾನು ಹಂಗೆ MP ಆಗೋದು, ನಾನು ಏನು ಮ್ಯಾಲಿಂದ ಉದ್ರುಬಿಟ್ಟು ನಾನು MP election ಕಳೆದ ಬಾರಿ ಏನು ಓಟ್ ಬಂದಿದೆ ಆ ಓಟ್ ನಾವು ಈ ಬಾರಿನ ನಾವು ತರಿಸ್ಕೊಬೇಕಂದ್ರೆ ನಾವು ಯಾವ ರೀತಿ ಕೆಲಸ ಮಾಡಬೇಕು? ಕಾಂಗ್ರೆಸ್ ಅವ್ರಂದ್ರೆ ಬಿಡಿ, ಒಡೆದ ಮನೆ ಆಗಿದೆ, ಅದು 3 ಬಾಕ್ಲಾಗ್ಬಿಟ್ಟಿದೆ. ಅವರು ಅವ್ರ ಕ್ಯಾಂಡಿಡೇಟ್ ಹೋಗಿ DK Shivakumar ಹತ್ರ ಅಳ್ತಾ ಇದ್ದಾರೆ, ಯಾರು ಬರ್ತಾ ಇಲ್ಲ ನಮ್ಮ ಜೊತೆನಾಗ, ಅಯ್ಯೋ ನನ್ನ ಹಾಕ್ಬಿಟ್ರೆ ಇಲ್ಲಿ ನಾನು ತಬ್ಲೆ ಆಗ್ಬಿಟ್ಟಿದ್ದೀನಿ ಅನ್ನೋ ಲೆಕ್ಕಾಚಾರದಲ್ಲಿ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಬೇಕು. ನನ್ನ ಎಲೆಕ್ಷನ್ ಕೆಲಸ ಮಾಡಿಲ್ಲ MLA ಎಲೆಕ್ಷನ್ಗೆ. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಕಾಂಗ್ರೆಸ್ ಬಂದು ನಾನು ಕೆಲಸ ಮಾಡ್ತೀನಿ ಅಂತೇಳಿ ನಾವು ರಿಸೀವ್ ಮಾಡ್ಕೊಬೇಕು, ಕರ್ಕೊಬೇಕು, ಕೆಲಸ ಮಾಡಿಸ್ಕೊಬೇಕು. ಅದು ಬಂಗಾರಪೇಟೆ ಇರ್ಬೋದು, ಮಾಲೂರು ಇರ್ಬೋದು, KGF ಇರ್ಬೋದು, ಎಲ್ಲ ನಮ್ಮಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳಿರ್ತಕ್ಕಂಥವ್ರು ಬಿಟ್ಟು ನರೇಂದ್ರ ಮೋದಿ ಅವ್ರ ವಿಷಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗ್ತೀರಿ ಅಂತ ಯಾರ್ಯಾರು ಹೇಳ್ತಾರೋ ಅವ್ರನ್ನೆಲ್ಲ ನಾವು ಜೊತೆಲಿ ಕರ್ಕೊಂಡು ಕೆಲಸ ಮಾಡಿಸ್ಕೊಂಡು ಈ ದೇಶದಲ್ಲಿ ನಾವು ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯತ್ತಿಗಾಗಿ, ಭಾರತದ ಡೆವಲಪ್ಮೆಂಟ್ಗಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಕಳೆದ 10 ತಿಂಗಳಿಂದ ಸರ್ಕಾರ ಅಧಿಕಾರಕ್ಕೆ ಬಂದು ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಒಂದು ಕಮ್ಯುನಿಟಿಗೆ ಉದ್ಧಾರ ಮಾಡೋಂಥ ರೀತಿಯಲ್ಲಿ ಟೋಟಲ್ SC ST OBCಗಳಿಗೆಲ್ಲ ಮೋಸ ಮಾಡಿ SCP TSP ಹಣ 14,380 ಕೋಟಿ ಹಣವನ್ನು ಆ ಕಮ್ಯುನಿಟಿಗೆ ಬಳಸದೆ ಅದನ್ನ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು ನೋಡಿದಾಗ ನಾವು ಬೆಲ್ಲ ಬೀದಿ ಕಿಳಿದು ನಾವು ಹೋರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗಿತ್ತು. ನಾವು ಯೋಗಿ ನಾರಾಯಣ ಅಧ್ಯಯನ ಕೇಂದ್ರ ಅಂತ ಹೇಳಿ ಮಾಡಿದಾಗ ಅವತ್ತು ನಾವೆಲ್ಲರೂ ಹೊರಗಡೆ ಬಂದು ಓಡಾಡಬೇಕಾಗಿತ್ತು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ಅವರು ಬಂದಿರ್ಬೋದು, ಇನ್ನೊಬ್ರು ಬಂದಿರ್ಬೋದು, ಮತ್ತೊಬ್ರು ಬಂದಿರ್ಬೋದು. ವೀರಪ್ಪ ಮೊಯ್ಲಿಯವರು ಅವತ್ತು ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಓದಬೇಕು, ಡಾಕ್ಟರ್ ಓದ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅದು ಯಾವುದೋ ಒಂದು 2Aನ ತೆಗ್ದಾಕ್ದವ್ರು ಯಾರು ಅಂಥವ್ರಿಗೆ ಓಟ್ ಹಾಕ್ಬೇಕು. ಅವತ್ತು ಇವ್ರು ಏನು ಮಾಡ್ತಾ ಇದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಯೋಚನೆ ಮಾಡಬೇಕು. ಜಯರಾಮಣ್ಣವರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೈವಾರದಲ್ಲಿ ಒಳ್ಳೆ ರೀತಿಯೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ರಾಜಕಾರಣ ಇನ್ನೊಂದು ಮತ್ತೊಂದು ಮಾಡಲ್ಲ. ಅವ್ರಿಗೆ ನಾವು ಮನಸ್ಸಿಂದ, ನಾವು ಹೃದಯದಿಂದ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ 8 MLA ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ OBC ಮೋರ್ಚೆಯಲ್ಲಿರ್ತಕ್ಕಂಥವ್ರು ಇಲ್ಲ ಯಾವುದೇ ಮೋರ್ಚೆಗಳಲ್ಲಿರ್ತಕ್ಕಂಥವ್ರು ದಿನ ಇಲ್ಲಿ ಪಾರ್ಟಿ ಆಫೀಸ್ ಹತ್ರ ಬರೋದು, ಪಾರ್ಟಿ ಆಫೀಸ್ ಹತ್ರನೇ ಮೀಟಿಂಗ್ ಇಟ್ಕೊಳ್ಳೋದು, ಇದನ್ನೆಲ್ಲ ಬಿಟ್ಟು ನಾವು ಪ್ರತಿಯೊಂದು ತಾಲೂಕು ತಾಲೂಕಲ್ಲೂ ಮೋರ್ಚಾಗಳದೊಂದೊಂದು ಮೀಟಿಂಗ್ ಮಾಡಬೇಕು. ತಾಲೂಕು ತಾಲೂಕಲ್ಲೂ ಮೀಟಿಂಗ್ ಮಾಡಬೇಕು, ಪಂಚಾಯತಿ ಪಂಚಾಯತಿಗಳಲ್ಲೂ ಮೀಟಿಂಗ್ ಮಾಡಬೇಕು. ಯಾರು ಕರೀಲಿ ಬಿಡಲಿ ಏನೇ ಮಾಡಲಿ, ನಾವು ಯಾರಿಗೂ ದುಡ್ಡು ಕೊಟ್ಟು ಜನ ಕರೆಸ್ಬೇಕಾಗಿಲ್ಲ. ಹೋಗಿ ಅಲ್ಲಿ ಕಮ್ಮಿ ಅಂದ್ರೆ ಒಂದೊಂದು 100-100 ಸಂಖ್ಯೆನ ನಾವು ಒಂದೊಂದು ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಮಾಡಿ ನಮ್ಮ ಜವಾಬ್ದಾರಿ ಏನು, ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥವ್ರ ಕೈನಲ್ಲಿ ನಾವು ಯಾವ ಥರ ಓಟ್ ಹಾಕ್ಸ್ಬೇಕು, ನಮ್ಮ ಪಕ್ಕದ ಮನೆಯವ್ರದ್ದೇನು, ನಮ್ಮ ಊರಲ್ಲೇನು ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ನಾವು 100ಕ್ಕೆ 100 ಭಾಗ ನಾವೇನು 2,10,000 ಓಟು ಅಂತರದಲ್ಲಿ ನಾವು ಗೆದ್ದಿರ್ತಕ್ಕಂಥದ್ದು ಕಳೆದ ಬಾರಿ. ಈ ಬಾರಿ ಕನಿಷ್ಠ ಪಕ್ಷ JDS ಮತ್ತು BJP NDA ಮೈತ್ರಿಕೂಟ ಆಗಿರೋದ್ರಿಂದ ನಾವು ಕನಿಷ್ಠ ಪಕ್ಷ ಅಂದ್ರೂ ಕಳೆದ ಬಾರಿಗಿನ್ನ 1 ಲಕ್ಷ 1.5 ಲಕ್ಷ ಓಟ್ ಲೀಡಲ್ಲಿ ನಾವು ಗೆಲ್ಲಬೇಕು. ಆ ಗೆಲ್ಲಬೇಕಂದ್ರೆ ನಾವೆಲ್ಲ ಶಿಸ್ತಿನ ಸಿಪಾಯಿಗಳ ಥರ, ಶಿಸ್ತಿನ ಸಿಪಾಯಿಗಳೆಲ್ಲ ಕಳೆದ ಬಾರಿ ಹೂ ಸಿಂಬಲ್ ಇತ್ತು, ಈಗ ಜನಗಳು ಕನ್ಫ್ಯೂಸ್ ಆಗಿದೆ. ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕಂತ ಪ್ರತಿಯೊಬ್ಬರಿಗೂ ಇಷ್ಟ ಇದೆ. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ MLAಗಳಿರ್ಬೋದು, ಅವ್ರ ಲೀಡರ್ಗಳಿರ್ಬೋದು, ಎಲ್ಲರಿಗೂ ಇಷ್ಟ ಆಯ್ತು. ಯಾಕಂದ್ರೆ ಅವರೆಲ್ಲ ಓಟ್ ಹಾಕ್ತಾರೆ ಮೋದಿಯವರಂದ್ರೆ. ಅವ್ರಿಗೆ ಈ ತೆನೆ ಹೊತ್ತ ರೈತ ಮಹಿಳೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕ್ಸೋದಕ್ಕೆ ಅದು ಕನ್ವಿನ್ಸ್ ಮಾಡಬೇಕು. ಈ ಥರ ಹಿಂಗೆ ಹಿಂಗಿದೆ, ಈ ಥರ ಇದೆ, ದಯವಿಟ್ಟು ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿ ಈ ಥರ ಮಲ್ಲೇಶ್ ಬಾಬು ಅವರು ತುಂಬ ಒಳ್ಳೆಯವರು. ಕಳೆದ 2 ಬಾರಿ ಅವರು MLA ಚುನಾವಣೆಯಲ್ಲಿ ನಿಂತು ಸೋತಿದ್ರು. ಆದರೆ ಈಗ ಅವರು MP ಆಗಿ ನಿಂತ್ಕೊಳ್ಬೇಕಂತೇಳಿ JDS ಅವ್ರು ಕೇಳಿರೋದ್ರಿಂದ ನಾವು ಬಿಟ್ಕೊಟ್ಟು ಅವ್ರ ಪರವಾಗಿ ನಾವು ಓಡಾಡ್ತಾ ಇದ್ರಿ. ತೆನೆ ಹೊತ್ತ ರೈತ ಮಹಿಳೆಗೆ ನಾವು ಓಟ್ ಹಾಕ್ಬೇಕು ಅನ್ನೋ ಲೆಕ್ಕಾಚಾರದ ಜನಗಳನ್ನು ನಾವು ಮನವೊಲಿಸಿಲ್ಲ ಅಂದರೆ, ನಮ್ಮ ಮನೆಗಳವ್ರಿಗೆ ನಾವು ಹೇಳಿಲ್ಲ ಅಂದರೆ ಅವ್ರು ಹೋಗಿ ಒಳಗಡೆ ಹೂಗುರ್ತು ಹುಡುಕ್ತಾರೆ. ಆ ಹೂಗುರ್ತು ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತಾರೆ ಅವರು? ಯಾವ್ದಕ್ಕೂ ಒಂದು ಹಾಕ್ಬಿಟ್ಟು ಬಂದ್ಬಿಡ್ತಾರೆ. ಹಂಗೆ ಹಾಕ್ಕೊಡ್ದಲ್ಲ. ನಾವು ಲೀಡರ್ಗಳಾದಂಥವ್ರು ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಅಕ್ಕ ತಂಗಿಯರನ್ನ, ಅಜ್ಜಿನ, ತಾತನ, ಮಕ್ಕಳನ್ನ ಅವ್ರನ್ನೆಲ್ಲ ನಾವು ರೆಡಿ ಮಾಡಿದ್ದೀರಾ? ಸರ್ ನಿಮ್ಮ ಫೋಟೋ ಐತೆ ಅಂತ ನೋಡಿದ್ರೆ ಅಲ್ಲಿ ನಿಮ್ಮ ಫೋಟೋನೇ ಇಲ್ಲ, ಯಾರ್ದೋ ಫೋಟೋ ಇತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಕೇಳಿದ್ರೆ ನಾನೇನು ಮಾಡಿ? ಅದಕ್ಕೋಸ್ಕರ ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ಕೊಡೋಂಥ ಕೆಲಸಗಳನ್ನು ಮಾಡಬೇಕು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಾವೇನು ವಿಕಸಿತ ಭಾರತದ ರಥಯಾತ್ರೆ ಬಂದಾಗ ನಾವು ಪಂಚಾಯಿತಿ ಪಂಚಾಯಿತಿಗಳಲ್ಲಿ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಯಡಿಯೂರಪ್ಪ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಬೊಮ್ಮಾಯಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕೋಲಾರ ಜಿಲ್ಲೆಗೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಇದನ್ನೆಲ್ಲ ಹೇಳಿ ಮೊದಲು ಯಾವ ಥರ ಇತ್ತು ಕೋಲಾರ, ಇವತ್ತು ಯಾವ ಥರ ಇದೆ, 10 ತಿಂಗಳಿಂದ ಯಾವ ಥರ ಇತ್ತು ಕರ್ನಾಟಕ, ಇವತ್ತು 10 ತಿಂಗಳಾದ್ಮೇಲೆ ಯಾವ ಥರ ಇದೆ. ವಿಧಾನಸೌಧದಲ್ಲಿ ಹೋಗಿ ನಮ್ಮ ಶತ್ರು ರಾಷ್ಟ್ರಕ್ಕೆ ಜೈಕಾರ ಆಗ್ತಾನೆ ಅಂದ್ರೆ ಅವ್ರಿಗೆ ಎಷ್ಟು ದುರಹಂಕಾರ ಇರಬೇಕು, ಇನ್ನು ಎಷ್ಟು ಕುಮ್ಮಕ್ಕಿರ್ಬೇಕು ಅವ್ರಿಗೆ.